ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವಾಗ Karnataka Central Co-operative Bank Limited ಧಾರವಾಡನಲ್ಲಿ ಸಿಪಾಯಿ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ SSLC pass ಆದವರು ಅಪ್ಲೈ ಮಾಡ್ಬೋದು. ಇಲ್ಲಿ ಸುಮಾರು 52 ಪೋಸ್ಟ್ ಖಾಲಿವೆ. ವೇತನ ಬಂದ್ಬಿಟ್ಟು 12,500ರಿಂದ 24,500 ರೂಪಾಯಿ, ಸಾರಿ, 24,000 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ಫ್ರೆಂಡ್ಸ್, ಇಲ್ಲಿ SLC pass ಅವರು ಅಪ್ಲೈ ಮಾಡ್ಬೋದು. ಇದೊಂದು ಸಿಪಾಯಿ ಹುದ್ದೆಯಾಗಿದೆ. 52 ಖಾಲಿ ಹುದ್ದೆಗಳಿವೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ? ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು www.kccbankdharwad.in ಅಂತ ಇದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. Karnataka Central Cooperative Bank Limited Dharwad, Karnataka Central Cooperative Bank Limited Dharwad ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ಸಿಪಾಯಿ ಹುದ್ದೆಗಳಿಗೆ ನೇಮಕಾತಿ ಅರ್ಜಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಸಿಪಾಯಿ ಹುದ್ದೆಗಳಿಗೆ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಕೊನೆಯ ದಿನಾಂಕ 19/2/2022 ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೇನೆ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ, ಇಲ್ಲಿ ರಿಕ್ರೂಟ್ಮೆಂಟ್ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ವೇಟ್ ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಕೊಟ್ಟಿದ್ದಾರೆ ಅವರು Karnataka Central Cooperative Bank Limited ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಸಿಪಾಯಿ ಹುದ್ದೆಗಳಿಗೆ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಕೊನೆಯ ದಿನಾಂಕ 19/2/2022 ಆಗಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ, ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಬಂದರೆ ಡೌನ್ಲೋಡ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಡೌನ್ಲೋಡ್ ಕ್ಲಿಕ್ ಅಂತ ಕೊಟ್ಟಿದ್ದಾರೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಫ್ರೆಂಡ್ಸ್, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ PDF file open ಆಗುತ್ತೆ. ಅದು ಈ ರೀತಿ ಇದೆ PDF file. ಇಲ್ಲಿ ನೋಡ್ತಿರ್ಬೋದು, Karnataka Central Cooperative Bank Limited Dharwad ಅಂತ ಕೊಟ್ಟಿದ್ದಾರೆ. ಕೇಂದ್ರ ಕಚೇರಿ, ಪೋಸ್ಟ್ ಬಾಕ್ಸ್ ನಂಬರ್, ಸುಭಾಷ್ ರಸ್ತೆ, ಧಾರವಾಡ ಅಂತ. The Karnataka Central Cooperative Bank Limited Dharwad ಕೊಟ್ಟಿದ್ದಾರೆ. ಇಲ್ಲಿ ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನೇಮಕಾತಿ ಪ್ರಕಟಣೆ ಕೊಟ್ಟಿದ್ದಾರೆ. ಇದು ಪ್ರಕಟವಾದ ದಿನಾಂಕ ಬಂದ್ಬಿಟ್ಟು ದಿನಾಂಕ 27/1/2022 ಆಗಿದೆ. ಇಲ್ಲಿ ಹಾಗೆ ಕೆಳಗಡೆ ಬಂದರೆ Karnataka Central Cooperative Bank Limited Dharwad ಇದರಲ್ಲಿ ಖಾಲಿ ಇರುವ ಸುಮಾರು 52 ಸಿಪಾಯಿ ಹುದ್ದೆಗಳನ್ನು ಮಾನ್ಯ ನಿರ್ಬಂಧಕರು ಸಾರಿ ನಿಬಂಧಕರು, ಸಹಾಯ ಸರ್ಕಾರ ಇಲಾಖೆ, ಬೆಂಗಳೂರು ಇವರ ಆದೇಶ ಸಂಖ್ಯೆ RCSCR ಕೊಟ್ಟಿದ್ದಾರೆ. DK number ಕೊಟ್ಟಿದ್ದಾರೆ ಇಲ್ಲಿ 2016 216 2020 ಅಂತ. ಇಲ್ಲಿ ದಿನಾಂಕ ಬಂದ್ಬಿಟ್ಟು 13/8/2021ರ ಮೇರೆಗೆ ನೇಮಕಾತಿಗಾಗಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಬೇಕಾದ ವಿಧಾನ, ಅರ್ಜಿ ನಮೂನೆ ಮತ್ತು ಹಾಗೂ ಇನ್ನಿತರ ಮಾಹಿತಿಗಳನ್ನು ಬ್ಯಾಂಕಿನ ವೆಬ್ಸೈಟ್ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ. www.kccbankdharwad.in ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಎಲ್ಲ ಮಾಹಿತಿ ಪಡ್ಕೋಬೋದು ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕೆಳಗಡೆ ಬಂದರೆ ಹುದ್ದೆಗಳ ವಿವರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೀಸಲಾತಿ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಪ್ರವರ್ಗಗಳು, ಒಳ ಮೀಸಲಾತಿ ಅಂದರೆ ಇಲ್ಲಿ ಎಷ್ಟು ಪೋಸ್ಟ್ ಇವೆ ಅಂತ ಕೊಟ್ಟಿದ್ದಾರೆ. ಸಾಮಾನ್ಯ ಮೊದಲನೇದಾಗಿ ಸಾಮಾನ್ಯ ಕೊಟ್ಟಿದ್ದಾರೆ, 8 ಪೋಸ್ಟ್ ಇವೆ. ಮಹಿಳಾ 7 ಪೋಸ್ಟು, ಗ್ರಾಮೀಣ 7 ಪೋಸ್ಟು, ಕನ್ನಡ ಮಾಧ್ಯಮ 1 ಪೋಸ್ಟು, ಮಾಜಿ ಸೈನಿಕ 2 ಪೋಸ್ಟು, ಅಂಗವಿಕಲ 1, ಒಟ್ಟು 26 ಪೋಸ್ಟ್ ಇವೆ ಸಾಮಾನ್ಯರಿಗೆ. ಅದೇ ರೀತಿ ಪರಿಶಿಷ್ಟ ಜಾತಿಯವರಿಗೆ 1 ಪೋಸ್ಟ್ ಇದೆ, ಮಹಿಳಾ 1, ಸಾರಿ ಮಹಿಳಾ 3, ಗ್ರಾಮೀಣ 2, ಕನ್ನಡ ಮಾಧ್ಯಮ 1, ಇದು ಒಟ್ಟು 7 ಪೋಸ್ಟ್ ಆಗಿವೆ. ಅದೇ ರೀತಿ ಪರಿಶಿಷ್ಟ ಪಂಗಡದವರಿಗೆ ಸಾಮಾನ್ಯ ಒಂದಿದೆ, ಆಮೇಲೆ ಅಂಗವಿಕಲ ಒಂದಿದೆ, ಟೋಟಲ್ 2 ಪೋಸ್ಟ್ ಆಗಿವೆ. ಅದೇ ರೀತಿ ಪ್ರವರ್ಗ 1ರಲ್ಲಿ ಇದು ಸಾಮಾನ್ಯ ಒಂದಿದೆ, ಅಂಗವಿಕಲ ಒಂದಿದೆ, 2 ಪೋಸ್ಟ್ ಆಗಿದೆ ಇದು. ಪ್ರವರ್ಗ 2Aನಲ್ಲಿ ಸಾಮಾನ್ಯ ಒಂದಿದೆ, ಮಹಿಳಾ 3, ಗ್ರಾಮೀಣ 2, ಆಮೇಲೆ ಕನ್ನಡ ಮಾಧ್ಯಮ 1, ಅಂಗವಿಕಲ 1, ಟೋಟಲ್ 8 ಪೋಸ್ಟ್ ಇವೆ ಇಲ್ಲಿ. ಅದೇ ರೀತಿ ಪ್ರವರ್ಗ 2Bನಲ್ಲಿ ಸಾಮಾನ್ಯ 1, ಅಂಗವಿಕಲ 1 ಇದೆ, ಟೋಟಲ್ 2 ಪೋಸ್ಟ್ ಇವೆ ಇಲ್ಲಿ. ಅದೇ ರೀತಿ ಫ್ರೆಂಡ್ಸ್, ಅದೇ ರೀತಿ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಮತ್ತು ಪ್ರವರ್ಗ 2Bನಲ್ಲಿ ಒಂದಿದೆ, ಆಮೇಲೆ ಟೋಟಲ್ 2 ಪೋಸ್ಟ್ ಇವೆ ಇಲ್ಲಿ. ಆಮೇಲೆ ಪ್ರವರ್ಗ 3Aನಲ್ಲಿ ಸಾಮಾನ್ಯ ಒಂದಿದೆ, ಅಂಗವಿಕಲ ಒಂದಿದೆ, ಟೋಟಲ್ 2 ಪೋಸ್ಟ್ ಇವೆ. ಅದೇ ರೀತಿ ಪ್ರವರ್ಗ 3Bನಲ್ಲಿ ಸಾಮಾನ್ಯ ಒಂದಿದೆ, ಇದು ಮಹಿಳಾ ಒಂದಿದೆ. ಅದೇ ರೀತಿ ಟೋಟಲ್ 3 ಪೋಸ್ಟ್ ಇವೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಒಟ್ಟು ಟೋಟಲ್ ಹುದ್ದೆ ಬಂದ್ಬಿಟ್ಟು ಒಟ್ಟು ಹುದ್ದೆ ಕೊಟ್ಟಿದ್ದಾರೆ. ಇದು 15, 14, 11, 3, 2, 7, ಒಟ್ಟು ಹುದ್ದೆ ಬಂದ್ಬಿಟ್ಟು 52 ಖಾಲಿ ಹುದ್ದೆ ಆಗಿದೆ, ಓಕೆನಾ. ಇನ್ನು ವೇತನ ಶ್ರೇಣಿ ನೋಡಬೇಕಂದ್ರೆ ಇಲ್ಲಿ ವೇತನ ಶ್ರೇಣಿ ಯಾವ ರೀತಿ ಇದೆ ಅಂದರೆ ವೇತನ ಶ್ರೇಣಿ ಕೊಟ್ಟಿದ್ದಾರೆ 12,500 ರೂಪಾಯಿದಿಂದ 24,000 ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇದೆ ಕೊಟ್ಟಿದ್ದಾರೆ. ನಿಯಮಾನುಸಾರ ತುಟ್ಟಿ ಭತ್ಯೆ ಹಾಗೂ ಇತರೆ ಭತ್ಯೆಗಳು ನೀಡಲಾಗುವುದು ಕೊಟ್ಟಿದ್ದಾರೆ. ಇನ್ನು ವಿದ್ಯಾರ್ಹತೆ ನೋಡಬೇಕಂದ್ರೆ SSLCಯಲ್ಲಿ ಉತ್ತೀರ್ಣರಾಗಿದ್ದು ಕನ್ನಡವನ್ನು ಒಂದು ಭಾಷೆಯನ್ನಾಗಿ ಓದಿರಬೇಕು, SLC pass ಆಗಿರಬೇಕು, ಕನ್ನಡವನ್ನು ಐಚ್ಛಿಕ ಭಾಷೆಗೆ ತೊಂದರೆ ಕೊಟ್ಟಿದ್ದಾರೆ, ಅವರು ಅಪ್ಲೈ ಮಾಡಬಹುದಾಗಿದೆ. ಇನ್ನು ವಯೋಮಿತಿ ನೋಡಬೇಕಂದ್ರೆ ಫ್ರೆಂಡ್ಸ್, ಇಲ್ಲಿ ಕನಿಷ್ಠ 18 ವರ್ಷ ಕೊಟ್ಟಿದ್ದಾರೆ, 18 ವರ್ಷ ಆದವರು ಅಪ್ಲೈ ಮಾಡ್ಬೋದು. ಸಾಮಾನ್ಯ ವರ್ಗಕ್ಕೆ 35 ವರ್ಷ ವಯೋಮಿತಿ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ 1ಕ್ಕೆ 40 ವರ್ಷ ತನಕ ಅಪ್ಲೈ ಮಾಡ್ಬೋದು. ಹಿಂದುಳಿದ ವರ್ಗದವರು 38 ವರ್ಷ ತನಕ ಅಪ್ಲೈ ಮಾಡ್ಬೋದಾಗಿದೆ. ಫ್ರೆಂಡ್ಸ್, ಇಲ್ಲಿ ಅದೇ ರೀತಿ ಮತ್ತು ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಆಯಾ ವರ್ಗಗಳಿಗೆ ನಿಗದಿತ ಗರಿಷ್ಠ ವಯೋಮಿತಿ ಅಂಗವಿಕಲರು ಮತ್ತು ವಿಧವೆಯರು 10 ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತದೆ ಮತ್ತು ಮಾಜಿ ಸೈನಿಕರಿಗೆ ಅವರ ಸೇನೆಯಲ್ಲಿ ಸಲ್ಲಿಸಿದ ಅವಧಿಯ ಅಥವಾ ಗರಿಷ್ಠ 10 ವರ್ಷಗಳು, ಇದರಲ್ಲಿ ಯಾವುದು ಕಡಿಮೆ ಅಷ್ಟು ವರ್ಷಗಳ ವಯೋಮಿತಿ ಸಡಿಲಿಕೆ ಇರುತ್ತೆ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇನ್ನು ಆಯ್ಕೆ ವಿಧಾನ ಯಾವ ರೀತಿ ಇದೆ ಅಂದರೆ 5ನೇ ಕೊಟ್ಟಿದ್ದಾರೆ ಆಯ್ಕೆ ವಿಧಾನ. ಇಲ್ಲಿ ಅರ್ಹತಾ ಪರೀಕ್ಷೆಯಲ್ಲಿ SSLC ಪಡೆದ ಅಂಕಗಳನ್ನು ಪರಿಗಣಿಸಿ ಅಂಕಗಳ ಶೇಕಡಾವಾರು ಮೆರಿಟ್ ಆಧಾರದ ಮೇಲೆ 1:5 ಅನುಪಾತದಲ್ಲಿ ಸಂದರ್ಶನಕ್ಕೆ ಕರೆಯಲಾಗುವುದು ಕೊಟ್ಟಿದ್ದಾರೆ. ಅದೇ ರೀತಿ ಅರ್ಹತಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಶೇಕಡ 85ಕ್ಕೆ ಇಳಿಸಿ ಉಳಿದ ಪ್ರತಿಶತ 15 ಅಂಕಗಳನ್ನು ಸಂದರ್ಶನಕ್ಕೆ ನೀಡಲಾಗುವುದು. ಸದರಿ ಅಂಕಗಳನ್ನು ಒಟ್ಟು ಸೇರಿಸಿ ರ್ಯಾಂಕಿಂಗ್ ಆಧಾರದಲ್ಲಿ ಆಯ್ಕೆ ಮಾಡಲಾಗುವುದು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕ ನೋಡಬೇಕಂದ್ರೆ ಸಾಮಾನ್ಯ ಅಭ್ಯರ್ಥಿಗಳು ಮತ್ತು ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ, ಅಂಗವಿಕಲ, ಮಾಜಿ ಸೈನಿಕ, ವಿಧವಾ ಅಭ್ಯರ್ಥಿಗಳಿಗೆ 250 ರೂಪಾಯಿ DD ಇದೆ, ನಿಗದಿಪಡಿಸಿ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕವನ್ನು ಅರ್ಜಿ ಶುಲ್ಕವನ್ನು ಇಲ್ಲಿ ಸದಸ್ಯ ಕಾರ್ಯದರ್ಶಿ ನೇಮಕಾತಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು KCC bank limited Dharwad ಇವರ ಹೆಸರಿನಲ್ಲಿ ಕ್ರಾಸ್ ಮಾಡಿದ ಡಿಮ್ಯಾಂಡ್ ಡ್ರಾಫ್ಟ್ DD ಪಡೆದು ಅರ್ಜಿಯೊಂದಿಗೆ ಲಗತ್ತಿಸಬೇಕು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಫ್ರೆಂಡ್ಸ್, ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಇದೆ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ, ನಿಗದಿತ ಅರ್ಜಿ ನಮೂನೆಯಲ್ಲಿ ಬ್ಯಾಂಕಿನ ವೆಬ್ಸೈಟ್ www.kccdharwad.in ನಿಂದ ಡೌನ್ಲೋಡ್ ಮಾಡಿಕೊಳ್ಳುವುದು. ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಭರ್ತಿ ಮಾಡಿದ ಅರ್ಜಿ ದಾಖಲಾತಿಗಳು ಮತ್ತು DDಯನ್ನು ಲಕೋಟೆಯಲ್ಲಿ ಮುಚ್ಚಿದ ಕವರ್, ಇದು ಆಫ್ಲೈನ್ ಮುಖಾಂತರ ಅರ್ಜಿ ಕಳಿಸುವುದಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ ಸಿಪಾಯಿ ಹುದ್ದೆಗೆ ಅಂತ ಮೇಲೆ ಬರೆದು ಸದಸ್ಯ ಕಾರ್ಯದರ್ಶಿ ನೇಮಕಾತಿ ಸಮಿತಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು KCC bank limited ಪ್ರಧಾನ ಕಚೇರಿ, ಸುಭಾಷ್ ರೋಡ್, ಧಾರವಾಡ 580001 ಇವರ ಕಚೇರಿಗೆ ಖುದ್ದಾಗಿ ಅಥವಾ ರಿಜಿಸ್ಟರ್ ಅಂಚೆ ಮೂಲಕ ಕಳಿಸುವಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ಬಂದ್ಬಿಟ್ಟು 29/1/2022ರಿಂದ ಅರ್ಜಿ, ಅಂದರೆ ಇವತ್ತಿನಿಂದ ಅರ್ಜಿ ಸ್ಟಾರ್ಟ್ ಆಗಿದೆ, ಅದು ಬೆಳಗ್ಗೆ 10 ಗಂಟೆಯಿಂದ. ಮತ್ತು ಕೊನೆಯ ದಿನಾಂಕ ಬಂದ್ಬಿಟ್ಟು 19/2/2022 ಸಾಯಂಕಾಲ 5 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. ಅಪ್ಲೈ ಮಾಡ್ಬೋದು ಬೈ ಪೋಸ್ಟ್ ಮುಖಾಂತರ. ಫ್ರೆಂಡ್ಸ್, ಇನ್ನು ಅರ್ಜಿ ಸಲ್ಲಿಸುವಾಗ ಅರ್ಜಿ ಜೊತೆಗೆ ಯಾವ ಡಾಕ್ಯುಮೆಂಟ್ಸ್ ಹಚ್ಚಬೇಕು ಅಂತ ಕೊಟ್ಟಿದ್ದಾರೆ ನೋಡೋಣ. ಅರ್ಜಿ ಜೊತೆಗೆ ಲಗತ್ತಿಸಬೇಕಾದ ದಾಖಲಾತಿ ಕೊಟ್ಟಿದ್ದಾರೆ. ಇಲ್ಲಿ ಸಲ್ಲಿಸಬೇಕಾದ ದಾಖಲಾತಿಗಳು ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಿಸಿ ಪ್ರತಿಗಳನ್ನು ಲಗತ್ತಿಸಬೇಕು ಕೊಟ್ಟಿದ್ದಾರೆ. ಮೊದಲನೇ SSLC ಅಂಕಪಟ್ಟಿ, ಸಹ ಹಸ್ತಾಕ್ಷರವಿರುವ 3 ಭಾವಚಿತ್ರಗಳು, ಸೆಲ್ಫ್ ಅಟೆಸ್ಟೇಷನ್ ಮಾಡಿ 3 ಫೋಟೋ ಹಚ್ಚಬೇಕಾಗತ್ತೆ. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇದು ಬಂದವರಿಗೆ ಅಪ್ಲೈ ಆಗುತ್ತೆ, ಎಲ್ಲವನ್ನು ಫಾರ್ಮ್ ಹಚ್ಚಬೇಕಂತ ಕೊಟ್ಟಿದ್ದಾರೆ. ಮಾಜಿ ಸೈನಿಕ, ಅಂಗವಿಕಲ, ಕನ್ನಡ ಮಾಧ್ಯಮ, ಗ್ರಾಮೀಣ ಎಲ್ಲವನ್ನು. ಆಮೇಲೆ ಇರುವ ಚಾಲ್ತಿ ಇರುವ ಪ್ರಮಾಣ ಪತ್ರಗಳ ಪ್ರತಿಗಳನ್ನು ಕಡ್ಡಾಯವಾಗಿ ಸಲ್ಲಿಸತಕ್ಕದ್ದು ಮತ್ತು ಮೂಲ ಪ್ರತಿಗಳನ್ನು ಸಂದರ್ಶನ ಪರಿಶೀಲನಾ ಕಾಲಕ್ಕೆ ಸಲ್ಲಿಸತಕ್ಕದ್ದು ಕೊಟ್ಟಿದ್ದಾರೆ. ಆಮೇಲೆ ಅಭ್ಯರ್ಥಿಗಳು ತಮ್ಮ ವಿಳಾಸ ಸಮರ್ಥಿಸಲು ಅಗತ್ಯ ದಾಖಲಾತಿ ಸಲ್ಲಿಸತಕ್ಕದ್ದು, Aadhaar card, voter ID, PAN card, driving licence, ಸರ್ಕಾರದ ಮಾನ್ಯತೆ ಪಡೆದ ಇತರ ಯಾವುದೇ ದಾಖಲಾತಿಯನ್ನು ಹಚ್ಚಬೇಕಂತ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಳ್ಳಿ ಸರಿ ನೀವು, ವಿಡಿಯೋ ತುಂಬ ಲೆಂತ್ ಆಗೋದಾಗೆ. ಇಲ್ಲಿ ಇನ್ಫಾರ್ಮೇಷನ್ ಸರಿಯಾಗಿ ಓದ್ಕೊಳ್ಳಿ, ಲಿಂಕಲ್ಲಿ ಕೂಡ ಹಾಕಿರ್ತೀನಿ PDF ಅಲ್ಲಿ ಇದನ್ನು. ಫ್ರೆಂಡ್ಸ್, ಇವಾಗ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಇದೆ ಅಂತ ನೋಡೋಣ. ಇಲ್ಲಿ Karnataka Central Cooperative Bank Limited Dharwad ಕೊಟ್ಟಿದ್ದಾರೆ. ಇಲ್ಲಿ ಸಿಪಾಯಿ ಹುದ್ದೆಗೆ ಅರ್ಜಿ ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಇದೆ ಇದು. ಸದಸ್ಯ ಕಾರ್ಯದರ್ಶಿ, ಸಿಬ್ಬಂದಿ ನೇಮಕಾತಿ ಸಮಿತಿ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು KCC bank limited Dharwad ಇವರಿಗೆ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಸೈಡ್ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಫೋಟೋ ಹಚ್ಚಬೇಕಾಗತ್ತೆ, ಒಂದು ಸ್ವ ಹಸ್ತಾಕ್ಷರ ಇತ್ತೀಚಿನ ಭಾವಚಿತ್ರ ಅಂತ ಲಗತ್ತಿಸಿ ಕೊಟ್ಟಿದ್ದಾರೆ. ಇಲ್ಲಿ Karnataka Central Cooperative Bank Limited Dharwad ಇದರಲ್ಲಿ ಸಿಪಾಯಿ ಹುದ್ದೆಗೆ ನೇಮಕಾತಿ ಕುರಿತು ಪ್ರಕಟಿಸಿದ ಜಾಹೀರಾತಿನ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, ನೇಮಕಾತಿ ದಿನಾಂಕ ಕೊಟ್ಟಿದ್ದಾರೆ. ಇಲ್ಲಿ karnataka ಸಾರಿ ಇದೆ ಆಯಿತಾ ಕೊಟ್ಟಿದ್ದಾರೆ. ಇಲ್ಲಿ ಅಭ್ಯರ್ಥಿಯ ಪೂರ್ಣ ಹೆಸರು ಕೊಟ್ಟಿದ್ದಾರೆ, ಹೆಸರು ಫಿಲಪ್ ಮಾಡಬೇಕು. ತಂದೆ ತಾಯಿ ಅಥವಾ ಗಂಡನ ಹೆಸರು. ಇಲ್ಲಿ ಅಂಚೆ ವಿಳಾಸ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಅಂಚೆ ವಿಳಾಸ, ಕಾಯಂ ವಿಳಾಸ, ಮೊಬೈಲ್ ಮತ್ತು ಇಮೇಲ್ ಸಂಖ್ಯೆ, ಜಿಲ್ಲೆ, ತಾಲೂಕು, ಜಿಲ್ಲೆ, ರಾಜ್ಯ, ಆಮೇಲೆ ಜನ್ಮ ದಿನಾಂಕ, ಇಲ್ಲಿ ವಯಸ್ಸು, ಅದೇ ರೀತಿ ಇಲ್ಲಿ ಲಿಂಗ ಮತ್ತು ಧರ್ಮ, ಜಾತಿ, ರಾಷ್ಟ್ರೀಯತೆ ಎಲ್ಲವನ್ನು ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ಕೆಳಗಡೆ ಬಂದರೆ ನೀವು ಯಾವ ಕೆಳಕಂಡ ಯಾವ ವರ್ಗಕ್ಕೆ ಸೇರುತ್ತೀರಿ ಕೇಳಿದರೆ ಇದು ಯಾವುದು ಬರುತ್ತೆ ಅದನ್ನ ಎಸ್ ಅಥವಾ ನೋ ಮಾಡಿ ಎಸ್ ಮಾಡಬೇಕಾಗತ್ತೆ, ಟಿಕ್ ಮಾಡಬೇಕಾಗತ್ತೆ ಈ ರೀತಿ. ಆಮೇಲೆ ಇಲ್ಲಿ ಒಳ ಮೀಸಲಾತಿ ಕೊಟ್ಟಿದ್ದಾರೆ, ಯಾವುದಿದೆ ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ವಯೋಮಿತಿ ಸಲ್ಲಿಕೆ ಕೊಟ್ಟಿದ್ದಾರೆ, ಯಾವುದು ಬರುತ್ತೆ ಅದನ್ನು ಕ್ಲಿಕ್ ಮಾಡಿ. ವಿದ್ಯಾರ್ಹತೆ ಇಲ್ಲಿ SSLC, ಪರೀಕ್ಷಾ ಮಂಡಳಿ ಹೆಸರು, ಪಾಸಾದ ವರ್ಷ, ಈಗ ಎಲ್ಲವನ್ನೂ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಪಾಸಾದ ವರ್ಷ, ಅಂಕಗಳು, ಪಡೆದ ಅಂಕಗಳು, ಶೇಕಡ ಹಾಕಬೇಕಾಗತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಸೇವಾ ಅನುಭವ, ಇತರೆ ಪೂರಕಗಳ ಮಾಹಿತಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ, ಇದನ್ನು ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ಹಣ ಪಾವತಿ ನೀವು DD ಯಾವ ಬ್ಯಾಂಕಿಗೆ ಕಟ್ತಾರ, ಇಲ್ಲಿ ಬ್ಯಾಂಕಿನ ಹೆಸರು, DD number, date, total amount, ಅರ್ಜಿ ಜೊತೆಗೆ ಲಗತ್ತಿಸಿದ ದಾಖಲಾತಿಗಳು ಯಾವ ಹಚ್ಚಿದ್ದಾರೋ ಎಲ್ಲವನ್ನು ನಂಬರ್ ಹಾಕಿ ಇಲ್ಲಿ ಅದರ ಹೆಸರು ಕೂಡ ಬರೀಬೇಕಾಗತ್ತೆ, ಬರೋದು ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಹಾಗೆ ಅಲ್ಲಿ ಕೆಳಗಡೆ ಬಂದರೆ ಘೋಷಣೆ ಅಂತ ಬರುತ್ತೆ, ನೀವು ಓದ್ಕೊಂಡು ಇಲ್ಲಿ ಪ್ಲೇಸು, ಡೇಟ್ ಹಾಕಿ ಇಲ್ಲಿ ನಿಮ್ಮದು ಸಿಗ್ನೇಚರ್ ಮಾಡಿ ಸಹಿ ಮಾಡಿ ಬೈ ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಆದಷ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.